ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ.
ಸಿಎಂ ಸಿದ್ದರಾಮಯ್ಯನವರ ಹಿಜಾಬ್ ನಿಷೇಧ ಆದೇಶ ವಾಪಸ್ ಪಡೆಯುವ ಹೇಳಿಕೆ ಇದೀಗ ರಾಜಕೀಯವಾಗಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮೈಸೂರಿನ ನಂಜನಗೂಡಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ, ಊಟ ಹಾಗೂ ಬಟ್ಟೆ ಅವರವರ ಇಷ್ಟ, ಯಾರೂ ಅದನ್ನ ವಿರೋಧಿಸಬಾರದು. ಸದ್ಯ ರಾಜ್ಯದಲ್ಲಿ ಜಾರಿಯಲ್ಲಿರುವ ಹಿಜಾಬ್ ನಿಷೇಧ ಆದೇಶವನ್ನ ಹಿಂಪಡೆಯಲು ಸೂಚನೆ ನೀಡಿದ್ದೇನೆ ಎಂದಿದ್ದಾರೆ.
ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ. ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ಇದು ನನ್ನ ಹಕ್ಕು. Very simple, very simple. ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ, ನೀನು ಪ್ಯಾಂಟು ಶರ್ಟ್ ಹಾಕೊಂಡಿದ್ರೆ ಹಾಕೋ ನೀನು.
ಈ ಮೂಲಕ ಹಿಂದಿನ ಬಿಜೆಪಿ ಸರ್ಕಾರವು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಹಿಜಾಬ್ ನಿಷೇಧ ಮಾಡಿ ಹೊರಡಿಸಿದ್ದ ಆದೇಶವನ್ನ ಸದ್ಯ ಕಾಂಗ್ರೆಸ್ ಸರ್ಕಾರ ತೆರವು ಮಾಡ್ತಿದೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹಿಜಾಬ್ ಧರಿಸಿ ತೆರಳಲು ಅವಕಾಶ ನೀಡಲಾಗುತ್ತದೆ. ಇದೇ ವೇಳೆ ಬಿಜೆಪಿಯವರು ಟೋಪಿ ಹಾಕಿಕೊಂಡವರು, ಗಡ್ಡ ಬಿಟ್ಟವರು ಎಂದೆಲ್ಲ ಭೇದ ಮಾಡುತ್ತಾರೆ. ಆದರೆ ನಾವು ಯಾವುದೇ ಜಾತಿ ಧರ್ಮಕ್ಕೆ ಕಟ್ಟು ಬಿದ್ದಿಲ್ಲ. ನಮ್ಮ ಯೋಜನೆಗಳು ಜಾತಿ ಧರ್ಮಕ್ಕೆ ಸೀಮಿತವಾಗಿಲ್ಲ. ಎಲ್ಲ ಬಡ ಜನರಿಗೂ ನಮ್ಮ ಯೋಜನೆಗಳು ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ರೂಪಿಸಿದ್ದೇವೆ ಎಂದಿದ್ದಾರೆ. ಇದೀಗ ಈ ಹೇಳಿಕೆ ರಾಜಕೀಯ ಸ್ವರೂಪ ಪಡೆದುಕೊಂಡಿದ್ದು, ಸಿಎಂ ವಿರುದ್ಧ ಬಿಜೆಪಿ ವಾಗ್ದಾಳಿ ನಡೆಸಿದೆ. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಧರ್ಮದ ವಿಷಬೀಜ ಬಿತ್ತುವುದೇ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಅಂತ ಬಿಜೆಪಿ ಆರೋಪಿಸಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಮಾಜಿ ಶಾಸಕ ಸಿಟಿ ರವಿ, ಶಾಸಕರಾದ ಮಹೇಶ್ ತೆಂಗಿನಕಾಯಿ ಮತ್ತು ಭರತ್ ಶೆಟ್ಟಿ ಸಿಎಂ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಬೇಜವಾಬ್ದಾರಿಯ ಹೇಳಿಕೆಯನ್ನ ಮೈಸೂರಿನಲ್ಲಿ ನೀಡಿದ್ದಾರೆ ಹಿಜಾಬ್ ವಿಚಾರದಲ್ಲಿ. ಮತ್ತೆ ರಾಜ್ಯದಲ್ಲಿ ಹಿಜಾಬಿಗೆ ಅವಕಾಶವನ್ನ ಮಾಡಿಕೊಡ್ತೇವೆ ಅಂತ ಹೇಳೋದ್ರ ಮುಖೇನ ಶಿಕ್ಷಣವನ್ನ ಕಲುಷಿತಗೊಳಿಸ್ತಕ್ಕಂಥ ಕೆಲಸಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಕೈ ಹಾಕಿರ್ತಕ್ಕಂಥದ್ದು ಈ ನಾಡಿನ ಒಂದು ದುರಾದೃಷ್ಟ.
ಯಾರು ಕೂಡ ಮುಖ್ಯಮಂತ್ರಿಗಳಿಂದ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಕನಿಷ್ಠ ಪಕ್ಷ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಮಕ್ಕಳನ್ನಾದ್ರೂ ಸಹ ರಾಜಕೀಯದಿಂದ ದೂರ ಇಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಾಗಿತ್ತು. At least they could have spared children from their dirty politics. ಒಂದ್ ಕಡೆ ಹೇಳ್ತಾರೆ ಮುಖ್ಯಮಂತ್ರಿಗಳು, ಹಿಜಾಬ್ ಅನ್ನ ಮತ್ತೆ ನಾವು ಅವಕಾಶವನ್ನ ಕೊಡ್ತೇವೆ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಹಿಜಾಬ್ ಅನ್ನ ಧರಿಸ್ಕೊಂಡು ಹೋಗ್ತಕ್ಕಂಥ ಅವಕಾಶವನ್ನ ಕೊಡ್ತೇವೆ ಅಂತೇಳಿ ಮುಖ್ಯಮಂತ್ರಿ ಹೇಳಿಕೆಯನ್ನ ನೀಡ್ತಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಹಿಜಾಬ್ ನಿಷೇಧ ವಾಪಸ್ ತೆಗೆದುಕೊಳ್ತೀವಿ ಅಂತ ಸ್ಟೇಟ್ಮೆಂಟ್ನ ನಿನ್ನೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಹಿಜಾಬ್ ನಿಷೇಧ ಮಾಡೇ ಇರಲಿಲ್ಲ. ಶಾಲೆ ಮತ್ತು ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಕಡ್ಡಾಯ ಮಾಡೋ ಕೆಲಸ ಅಷ್ಟೇನೆ 1964 ಶಿಕ್ಷಣ ಎಜುಕೇಶನ್ ಆಕ್ಟ್ನಲ್ಲಿ ಏನು ರೂಲ್ಸ್ ತಂದಿದ್ರು ಅದನ್ನ ಅನುಷ್ಠಾನವನ್ನ ಕಡ್ಡಾಯವಾಗಿ ಮಾಡಬೇಕು ಅನ್ನುವಂಥ ಆದೇಶವನ್ನ ಸರ್ಕಾರ ತೆಗೆದುಕೊಂಡಿತ್ತು. ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ತಮ್ಮ ಮೂಲಕ ಪ್ರಶ್ನೆ ಕೇಳಕ್ ಬಯಸ್ತೇನೆ, ಶಾಲೆ ಮತ್ತು ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಇರಬೇಕೋ ಬೇಡವಾ? ಯೂನಿಫಾರ್ಮ್ ತಂದ ಉದ್ದೇಶ ಏನು? ಮಕ್ಕಳಲ್ಲಿ ಬಡವ ಬಲ್ಲಿದ ಅನ್ನುವಂಥ ಭೇದ ಬರಬಾರ್ದು, ಮಕ್ಕಳಲ್ಲಿ ಈ ಜಾತಿ ಆ ಜಾತಿ ಎನ್ನುವಂಥ ಭೇದ ಭಾವ ಇರಬಾರ್ದು, ನಾವೆಲ್ಲರೂ ಸಮಾನರು ಮತ್ತು ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ಶಾಲಾ ಕಾಲೇಜಿಗೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಯೂನಿಫಾರ್ಮ್ ತಂದಿದ್ದು. ಹಿಜಾಬ್ ಯೂನಿಫಾರ್ಮ್ನ ಭಾಗ ಆಗಿದ್ರೆ ಪ್ರಶ್ನೆ ಬೇರೆ, ಯೂನಿಫಾರ್ಮ್ ಭಾಗ ಆಗದೇ ಇದ್ರೆ, ಭಾಗ ಆಗದೇ ಇದ್ರೂ ಕೂಡ ತರ್ತೀವಿ ಅಂದ್ರೆ ನಾಳೆ ಇನ್ನೊಬ್ರು ಕೇಸರಿ ಸಾಲ ಹಾಕೊಂಡ್ ಬರ್ತೀವಿ ಅಂತಾರೆ, ಮತ್ತೊಬ್ರು ಹಸಿರು ಸಾಲ ಹಾಕೊಂಡ್ ಬರ್ತೀವಿ ಅಂತಾರೆ, ಮಗದೊಬ್ರು ನೀಲಿ ಶಾಲ ಹಾಕೊಂಡ್ ಬರ್ತೀವಿ ಅಂತ ಹೇಳ್ತಾರೆ, ಇನ್ನೊಬ್ರು ಹಳದಿ ಶಾಲ ಹಾಕೊಂಡ್ ಬರ್ತೀವಿ ಅಂತಾರೆ. ಆಗ ಸಮಾನತೆಯಲ್ಲಿ ಉಳಿಯುತ್ತೆ, ನಾವು ಒಂದು ಅನ್ನೋ ಭಾವನೆಯಲ್ಲಿ ಬೆಳೆಯುತ್ತೆ.
ವಿದ್ಯಾರ್ಥಿಗಳ ಬಗ್ಗೆ ವಿಶೇಷವಾಗಿ ಏನು ಹಿಜಾಬ್ ಬಗ್ಗೆ ನಡೆದಿತ್ತು, ಅದಕ್ಕೆ ಅನುಗುಣವಾಗಿ ನಾವು ಹಿಜಾಬನ್ನು ವಿದ್ಯಾರ್ಥಿಗಳು ತೆಗಿಸ್ತೇನೆ ಅಂತಕ್ಕಂಥ ಮಾತನ್ನು ನಿನ್ನೆ ದಿವಸ ಹೇಳಿದ್ದಾರೆ. ಅದರ ಮುಖ್ಯಮಂತ್ರಿಗಳು ಒಂದು ಅರ್ಥ ಮಾಡ್ಕೊ, ಈಗಾಗಲೇ ಅದು ಪ್ರಕರಣ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಕಾರಣಕ್ಕಾಗಿ ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನೋದು ಒಂದು ಕಾಮನ್ ಆಗಿರ್ತಕ್ಕಂಥ ವಿಷಯ ಸಂಗತಿ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಎರಡನೇದು, ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ತುಷ್ಟೀಕರಣ ನೀತಿಯನ್ನು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು, ಪರಮೋಚ್ಚ ಅವಧಿ ಅಂತ ಏನಂತೀವಿ ಆ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಡ್ತಾಯಿದ್ದೀವಿ. ಇವತ್ತು ಎಲ್ಲ ವಿಷಯದಲ್ಲಿ ಕೂಡ ಮುಸಲ್ಮಾನರಿಗೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂಥ ಸಂದರ್ಭದಲ್ಲಿ 10,000 ಕೋಟಿಗಳನ್ನು ನಾನು ಅಲ್ಪಸಂಖ್ಯಾತರಿಗೆ ಇಡ್ತೇನೆ ಅಂತಕ್ಕಂಥ ಹೇಳಿಕೆ ಒಂದು ಕಡೆ ಮಾಡ್ತಾರೆ. ಇನ್ನೊಂದು ಕಡೆ ಪರೀಕ್ಷೆ ನಡೆದಾಗ ಯಾವ ಹಿಂದೂ ತಾಯಂದರು ನಾವು ಮಾಂಗಲ್ಯ ಸೂತ್ರ ಅಂತ ಏನಂತೀವಿ, ಭಾಳ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಮಾಂಗಲ್ಯ ಸೂತ್ರ. ನೀವು ಪರೀಕ್ಷೆ ಬರೆಯೋ ಮುಂದೆ ಹೋಗೋ ಮುಂದೆ ಮಾಂಗಲ್ಯ ಸೂತ್ರ ತೆಗೆದಿಟ್ಟು ಹೋಗ್ರಿ, ಕಾಲುಂಗುರ ತೆಗೆದಿಟ್ಟು ಹೋಗ್ರಿ ಅಂತ ಒಂದು ಕಡೆ ಹೇಳ್ತೀರಿ. ಇನ್ನೊಂದು ಕಡೆ ವಿದ್ಯಾರ್ಥಿಗಳಿಗೆ ಹಿಜಾಬನ್ನು ಹಾಕ್ಕೊಂಡು ಹೋಗ್ರಿ ಅನ್ನತಕ್ಕಂಥ ಮಾತನ್ನು ಇವತ್ತು ಮುಖ್ಯಮಂತ್ರಿಗಳು ಹೇಳ್ತಕ್ಕಂಥದ್ದು ನೋಡಿದರೆ ಒಂದು ತುಷ್ಟೀಕರಣ ನೀತಿಯನ್ನು ಮಾಡುವಂಥದ್ದು ಆಗ್ತಾಯಿದೆ.
ಮುಖ್ಯಮಂತ್ರಿಯವರು 6 ತಿಂಗಳವರೆಗೆ ಕಾದಿದ್ದಾರೆ ಇದನ್ನ ಹೇಳಲಿಕ್ಕೆ. 6 ತಿಂಗಳು ಕಾದದನ್ನ ನೋಡಿದ್ರೆ ಈಗಿನ ಸಿಚುವೇಶನ್ ಏನಿದೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಿಚುವೇಶನ್ ಇದೆ, ಬಹಳ ಫೈನಾನ್ಷಿಯಲಿ ಬಹಳ ಒಂದು ಹದಗೆಟ್ಟಿದ ಸಿಚುವೇಶನ್ ನಮ್ಮಲ್ಲಿದೆ. ಮತ್ತು ಕೇಂದ್ರದಲ್ಲಿ ಸಹ 3 ರಾಜ್ಯಗಳಲ್ಲಿ ಹೀನಾಯವಾಗಿ ಕಾಂಗ್ರೆಸ್ ಸೋತಿದೆ. ಸಾವು ಅವರ ಮನೆಯಲ್ಲಿ 350 ಕೋಟಿ ರೂಪಾಯಿ ಸಿಕ್ಕಿದೆ. ಇದೆಲ್ಲ ಇಶ್ಯೂಗಳನ್ನ ಫೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವರನ್ನು ಎದುರಿಸ್ಲಿಕ್ಕೆ ಆಗದೆ ಜನರನ್ನ ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡುವಂತ ಒಂದು ಟೆಕ್ನಿಕ್ ಆಗಿ ಈ ಹಿಜಾಬ್ ಇಶ್ಯೂವನ್ನ ಪುನಃ ಅವರು ತೆಗೆಯುವಂತ ಕೆಲಸಗಳನ್ನ ಮಾಡಿದ್ದಾರೆ. ಮೊದಲನೇದಾಗಿ ಹಿಜಾಬನ್ನ ಇವರು hijab ban ಏನಿದೆ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಒಳಗೆ ಹಿಜಾಬನ್ನ ಹಾಕಬಾರ್ದು ಅನ್ನುವಂಥ ವಿಷಯ ಏನಿದೆ, ಆ ಬ್ಯಾನ್ ಅನ್ನ ಹಿಂಪಡಿತೇವೆ, ಯಾರು ಬೇಕಾದ್ರೆ ಯಾವ ಡ್ರೆಸ್ ಬೇಕಾದ್ರೆ ಹಾಕೊಂಡು ಹೋಗ್ಲಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾಳೆ ಕೆಲವು ವರ್ಗದ ಮಕ್ಕಳು ಮುಂಡಾಸ್ ಕಟ್ಕೊಂಡು ಬರ್ತಾರೆ, ಶಾಲ್ ಹಾಕೊಂಡು ಬರ್ತಾರೆ, ಲುಂಗಿ ಉಟ್ಕೊಂಡು ಮುಂಡು ಉಟ್ಕೊಂಡು ಬರ್ತಾರೆ, ಅಥವಾ ಬೇರೆ ಬೇರೆ ರೀತಿಯ ಡ್ರೆಸ್ಗಳನ್ನ, ಯಾವ ಕಲರ್ ನೀವು ಯೂನಿಫಾರ್ಮ್ನ ಕಲರ್ ಹೇಳ್ತೀರಿ ಅದೇ ಕಲರ್ನ ಬೇರೆ ಬೇರೆ ರೀತಿಯ ಡ್ರೆಸ್ಗಳನ್ನ ಹಾಕೊಂಡು ಬರ್ತಾರೆ. ಅದಕ್ಕೆಲ್ಲ ಸಹ ಸಿದ್ದರಾಮಯ್ಯ ಆಸ್ಪದವನ್ನ ಕೊಡ್ಬೇಕು, ಸರ್ಕಾರ ಆಸ್ಪದವನ್ನ ಕೊಡ್ಬೇಕು. ಆಗ ಮಾತ್ರ ಅವರೇನು ಈ ಮಾತನ್ನ ಏನ್ ಹೇಳಿದ್ದಾರೆ, ಯಾರು ಬೇಕಾದ್ರೆ ಯಾವ ಡ್ರೆಸ್ ಅನ್ನ ಬೇಕಾದ್ರೆ ಹಾಕೊಂಡು ಬರ್ಬೋದು ಅಂತ ವಿಷಯ ಇದ್ರೆ, ಹಾಗಾದ್ರೆ ಎಲ್ಲರೂ ಸಹ ಅವರವರಿಗೆ ಬೇಕಾದ ವಸ್ತ್ರಗಳನ್ನ ಹಾಕೊಂಡ್ಬರ್ಲಿಕ್ಕೆ ಸರ್ಕಾರ ಅವಕಾಶವನ್ನ ಮಾಡಿಕೊಡ್ಬೇಕು.
ಇದು ಬಿಜೆಪಿಗೆ ಆಕ್ರೋಶವಾದ್ರೆ ಇತ್ತ ಕಾಂಗ್ರೆಸ್ ಸಿಎಂ ಮಾತಿಗೆ ಜೈ ಅಂತಿದೆ. ಈ ಬಗ್ಗೆ ಮಾತನಾಡಿದ ಸಚಿವ ಸಂತೋಷ್ ಲಾಡ್, ಸಿಎಂ ಹೇಳಿದ್ದು ಸರಿಯಾಗೇ ಇದೆ, ಇದರಲ್ಲಿ ದಂಗಲ್ ಏನಿದೆ, ಬಿಜೆಪಿ ಆರೋಪದಲ್ಲಿ ಹುರುಳಿಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಏನು ಎಂದು ಬಿಜೆಪಿಗೆ ಟಕ್ಕರ್ ಕೊಟ್ಟಿದ್ದಾರೆ.
ಸಿಎಂ ಹೇಳಿದ್ದು ಕಾನೂನಾತ್ಮಕವೂ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ದಂಗಲ್ ಏನು, ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ಲಿ ಈ ಪದ ಯಾಕೆ ಕೇಳ್ತೀರಿ ನೀವು? ಅಲ್ಲ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ರಿ ದಂಗಲ್ ಅಲ್ಲ, ಸಾರಿ, ಅಲ್ಲ ನಮ್ ಅಲ್ರಿ ಧರ್ಮ ದಂಗಲ್ ಏನಾಗಿದೆ ಅದರಲ್ಲಿ?
ಅಲ್ಲ, ಮತ್ತೆ ಅಂದ್ರೆ ಈಗ ಧರ್ಮದಂಗಲ್ ಚಾಲೂ ಆಗ್ತದೆ.
ಅಲ್ಲ, ಸುಮ್ಮನೆ ಧರ್ಮ ದಂಗಲ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಹೇಳ್ರಿ ಅದರಲ್ಲಿ?
ಅಲ್ಲ, ಹಿಂದಿದ್ದಾಗ ಹಿಂದಿನಿಂದ ಕೂಡ,
ಅಲ್ಲ, my request you my friends is with utmost respect, due respect you all, ಪದಗಳು ಕೂಡ ನೀವು ಸುಮ್ಮನೆ ಹೆಂಗ್ ಬೇಕು ಧರ್ಮ ದಂಗಲ್ ಆಗ್ತಾ ಇದೆ ಅಂದ್ರೆ ಏನು?
ಅಂದ್ರೆ ಹಿಂದೆ ಕೂಡ ಅದು.
ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, ಸಿಎಂ ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತೆ ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು. ನೀವು ಹೇಳ್ಬೇಕು ಹಂಗೆ. ಮತ್ತೆ ಯಾರಿಗೆ ಪ್ರಶ್ನೆ ಕೇಳಿದ್ರು ಕೂಡ ಅದನ್ನೇ ಕೇಳಬೇಕು. ಇದು ಬಿಜೆಪಿ ಅವ್ರು ಮಿಸ್ಯೂಸ್ ಮಾಡಕ್ ಹೋಗ್ತಾರೆ, ನೀವು ಹೇಳ್ರಿ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಇದೆ ಕೇಳ್ರಿ. ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವಕಾಶ ಇದೆ ಇಲ್ಲೋ? ಮೊನ್ನೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಯವ್ರು ಏನು ತಪ್ಪೇನು ಮಾಡಿದಾರೆ ಅದರಲ್ಲಿ?
ಹಿಂದೂ ಸಂಘಟನೆಗಳು ವಿರೋಧ ಆಗ್ತಾ ಇದೆ ಮತ್ತೆ.
ಅಲ್ರಿ, ವಿರೋಧ ಮಾಡ್ಲಿಕ್ಕೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಬಟ್ ಸಿಎಂ ಮಾಡಿರ್ತಕ್ಕಂಥದ್ದು. ನಾನೊಬ್ಬ ಹಿಂದೂ ಅಲ್ವಾ, ನಾನೇನು ವಿರೋಧ ಮಾಡ್ತಾ ಇಲ್ಲಲ್ಲ.
ನೀವು ಹಿಂದೂ ಅಲ್ವಾ? ನೀವು ವಿರೋಧ ಮಾಡ್ತಿದ್ದೀರಾ? What is your opinion on this? ಅಲ್ಲ, ನನ್ನ ಒಪಿನಿಯನ್ ಆಯ್ತು ರೀ. ಅಲ್ಲ, I have also got right to ask about your opinion also, right? ಅಲ್ರಿ, ಒಂದ್ ನಿಮಿಷ ರೀ. ಅಲ್ಲ, ಒಂದ್ ನಿಮಿಷ ಪ್ಲೀಸ್. ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಇದೆ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. But everybody in this country have got rules and regulations, constitution ಇದೆ ಅಲ್ಲೋ, ಅದ್ರ ಪ್ರಕಾರ ಮಾಡಿದ್ರೆ ಮಾನ್ಯ ಮುಖ್ಯಮಂತ್ರಿ ಅವರು.
ಒಟ್ಟಾರೆ ಹಿಜಾಬ್ ಬ್ಯಾನ್ ವಾಪಸ್ ಪಡೆಯುವ ಮೂಲಕ ಕಾಂಗ್ರೆಸ್ ಬಿಜೆಪಿಯ ಕೈಗೆ ಪ್ರಬಲಾಸ್ತ್ರವನ್ನೇ ಕೊಟ್ಟಂತಾಗಿದೆ. ಆದರೆ ಇದು ಬಿಜೆಪಿಯ ಹಿಂದುತ್ವದ ಅಸ್ತ್ರಕ್ಕೆ ಸಿದ್ದರಾಮಯ್ಯನವರ ಪ್ರತ್ಯಾಸ್ತ್ರ ಅನ್ನೋ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿ ನಡೀತಿದೆ.